ಯಾಕೆ ಕೆಲವರು ಶ್ರೀಮಂತರಾಗ್ತಾನೆ ಹೋಗ್ತಾರೆ, ಆದ್ರೆ ಹೆಚ್ಚಿನ ಜನ ತಾವು ಇರೋ ಕಡೆನೇ ಇರ್ತಾರೆ? ಯೋಚನೆ ಮಾಡಿದ್ದೀರಾ? ಉತ್ತರ ಬರೀ ಅದೃಷ್ಟದಲ್ಲೋ ಅಥವಾ ಕಠಿಣ ಪರಿಶ್ರಮದಲ್ಲೋ ಇಲ್ಲ. ಬದಲಿಗೆ ನಮ್ಮ ಮನಸ್ಸಿನಲ್ಲೇ ಅಡಗಿರೋ ಕೆಲವು ಬಲೆಗಳಲ್ಲಿದೆ. ಬನ್ನಿ, ಈ ವಿಶ್ಲೇಷಣೆಯಲ್ಲಿ ನಮ್ಮನ್ನ ಬಡತನದಲ್ಲೇ ಹಿಡಿದಿಡೋ ಆ 6 ಮುಖ್ಯವಾದ ಮಾನಸಿಕ ಅಡೆತಡೆಗಳನ್ನ ಒಡೆದು ನೋಡೋಣ. ಇದು ಕೇಳೋಕೆ ಸ್ವಲ್ಪ ಕಠೋರ ಅನಿಸಬಹುದು ಅಲ್ವಾ? ಆದ್ರೆ ಸತ್ಯ ಏನ್ ಗೊತ್ತಾ? ಹಣದ ಬಗ್ಗೆ ನಾವು ಬೆಳೆಸ್ಕೊಂಡಿರೋ ನಂಬಿಕೆಗಳೇ ನಮ್ಮನ್ನ ರಕ್ಷಿಸೋ ಬದಲು ಒಂದು ಕಾಣದ ಪಂಜರದ ಒಳಗೆ ನಮ್ಮನ್ನ ಬಂಧಿಸಿವೆ. ಆದ್ರೆ ಒಂದು ಒಳ್ಳೆ ವಿಷಯ ಏನಂದ್ರೆ, ಪ್ರತಿಯೊಂದು ಬಲೆಗೂ ಒಂದು ಬೀಗದ ಕೈ ಇದ್ದೇ ಇರುತ್ತೆ. ಆ ಕೀಲಿಗಳನ್ನ ಒಂದೊಂದಾಗಿ ಅರ್ಥ ಮಾಡ್ಕೊಳ್ಳೋದ್ರ ಮೂಲಕ ನಾವು ಆರ್ಥಿಕ ಸ್ವಾತಂತ್ರ್ಯದ ದಾರಿಯನ್ನ ತೆರೆಯಬಹುದು. ಬನ್ನಿ, ಮೊದಲನೇ ಕೀಲಿಂದಲೇ ಶುರು ಮಾಡೋಣ. ಮೊದಲನೇ ಮತ್ತು ಬಹುಶಃ ಎಲ್ಲಕ್ಕಿಂತ ದೊಡ್ಡ ಬಲೆ ಅಂದ್ರೆ Compounding ಬಗ್ಗೆ ನಮ್ಗಿರೋ ತಪ್ಪು ಕಲ್ಪನೆ. ನಾವೆಲ್ಲ ಅನ್ಕೊಂಡಿರೋದು ಇದು ಬರೀ ಹಣಕ್ಕೆ ಸಂಬಂಧಪಟ್ಟ ಒಂದು ಮ್ಯಾಥ್ಸ್ ಫಾರ್ಮುಲಾ ಅಂತ. ಆದ್ರೆ ನಿಜ ಹೇಳ್ಬೇಕಂದ್ರೆ ಇದು ಬ್ರಹ್ಮಾಂಡದ ಅತ್ಯಂತ ಶಕ್ತಿಶಾಲಿ ನಿಯಮಗಳಲ್ಲಿ ಒಂದು. ಇದು ಎಲ್ಲದಕ್ಕೂ ಅನ್ವಯಿಸುತ್ತೆ. ಉದಾಹರಣೆಗೆ, ತಿಂಗಳಿಗೆ ಬರೀ 5,000 ರೂಪಾಯಿ SIP 30 ವರ್ಷದಲ್ಲಿ ಸುಮಾರು 3 ಕೋಟಿ ಆಗುತ್ತೆ. ನಂಬೋಕೆ ಆಗಲ್ವಾ ಅಲ್ವಾ? ಆದ್ರೆ ಇಲ್ಲಿರೋ ಅಸಲಿ ಮ್ಯಾಜಿಕ್ ಏನು ಗೊತ್ತಾ? ಅದರ ಬೆಳವಣಿಗೆಯ ವೇಗ. ಮೊದಲ 10 ವರ್ಷದಲ್ಲಿ ಕೇವಲ 13 ಲಕ್ಷ ಗಳಿಸಿದ್ರೆ, ಕೊನೆಯ 10 ವರ್ಷಗಳಲ್ಲಿ ಅದು ಕೋಟಿಗಟ್ಟಲೆ ಬೆಳೆಯುತ್ತೆ. ಇದೇ ನೋಡಿ ಕಾಂಪೌಂಡಿಂಗ್ನ ನಿಜವಾದ ಪವರ್. ಇಲ್ಲೇ ನೋಡಿ, ಮಧ್ಯಮ ವರ್ಗದ ಮನಸ್ಥಿತಿಗೂ ಶ್ರೀಮಂತ ಮನಸ್ಥಿತಿಗೂ ಇರೋ ದೊಡ್ಡ ವ್ಯತ್ಯಾಸ ಗೊತ್ತಾಗೋದು. ಮಧ್ಯಮ ವರ್ಗದವರು Compounding ಅನ್ನ ಬ್ಯಾಂಕ್ ಖಾತೆಗೆ ಸೀಮಿತಗೊಳಿಸ್ತಾರೆ. ಆದ್ರೆ ಶ್ರೀಮಂತರು ತಮ್ಮ ಜೀವನದ ಪ್ರತಿಯೊಂದು ಅಂಶವನ್ನು ಕಾಂಪೌಂಡ್ ಮಾಡ್ತಾರೆ. ಅವರ ಜ್ಞಾನ, ಕೌಶಲ್ಯ, ಆರೋಗ್ಯ ಮತ್ತೆ ಸಂಬಂಧಗಳು. ಪ್ರತಿದಿನ ಅವರು ಸಣ್ಣ ಸಣ್ಣ ಇಟ್ಟಿಗೆಗಳನ್ನ ಜೋಡಿಸ್ತಾ ಒಂದು ದೊಡ್ಡ ಸಾಮ್ರಾಜ್ಯವನ್ನೇ ಕಟ್ತಾರೆ. ಹಾಗಾದ್ರೆ ಇದ್ರ ಸೀಕ್ರೆಟ್ ಏನು? ನಿರಂತರತೆ. ದುರದೃಷ್ಟವಶಾತ್ ನಮ್ಮ ದೇಶದಲ್ಲಿ ಹೆಚ್ಚಿನ ಜನ ನಿಜವಾದ ಬೆಳವಣಿಗೆ ಶುರುವಾಗೋ ಮೊದಲೇ ತಮ್ಮ SIPಗಳನ್ನ ನಿಲ್ಲಿಸ್ಬಿಡ್ತಾರೆ. ಇದು ಬರೀ ಹಣಕ್ಕೆ ಮಾತ್ರ ಅಲ್ಲ, ನಮ್ಮ ಜ್ಞಾನ ಮತ್ತು ಕೌಶಲ್ಯಗಳಿಗೂ ಅನ್ವಯಿಸುತ್ತೆ. ಆದ್ರೆ ಒಂದು ಕ್ಷಣ ಯೋಚನಿಸಿ, ನೀವು ಕಷ್ಟಪಟ್ಟು ಕಾಂಪೌಂಡ್ ಮಾಡ್ತಿರೋ ಸ್ಕಿಲ್ಗೆ ಮಾರುಕಟ್ಟೆಯಲ್ಲಿ ಬೆಲೆಯೇ ಇಲ್ಲ ಅಂದ್ರೆ ಏನ್ ಪ್ರಯೋಜನ? ಇದೇ ನಮ್ಮನ್ನ ಎರಡನೇ ಬಲೆಗೆ ಕರ್ಕೊಂಡು ಹೋಗುತ್ತೆ. ಕೇಳೋಕೆ ಇದು ಶಾಕಿಂಗ್ ಅನಿಸ್ಬೋದು, ಆದ್ರೆ ಇದೊಂದು ಕಹಿ ಸತ್ಯ. ಮಾರುಕಟ್ಟೆಗೆ ನಮ್ಮ ಕೌಶಲ್ಯಗಳ ಬಗ್ಗೆ ಒಂದು ಚೂರು ತಲೆನೋವಿಲ್ಲ. ಇದು ನಮ್ಮ ಶಿಕ್ಷಣ ಮತ್ತು ವೃತ್ತಿಜೀವನದ ಬಗ್ಗೆ ನಮಗಿರೋ ನಂಬಿಕೆಗಳಿಗೆ ಒಂದು ನೇರವಾದ ಸವಾಲು. ನಮ್ಮಲ್ಲಿ ಹೆಚ್ಚಿನೋರು ಅನ್ಕೊಂಡಿರೋದೇನು, ಜಾಸ್ತಿ ಡಿಗ್ರಿ, ಜಾಸ್ತಿ ಸರ್ಟಿಫಿಕೇಟ್ ಇದ್ರೆ ಸಂಬಳನೂ ಜಾಸ್ತಿ ಆಗುತ್ತೆ ಅಂತ. ಆದ್ರೆ ರಿಯಾಲಿಟಿ ಬೇರೆನೇ ಇದೆ. ಮಾರುಕಟ್ಟೆ ನಮ್ಮ ಸರ್ಟಿಫಿಕೇಟ್ಗಳನ್ನ ನೋಡಲ್ಲ, ನಾವು ಸೃಷ್ಟಿಸೋ ಮೌಲ್ಯವನ್ನ ಮಾತ್ರ ನೋಡುತ್ತೆ. ನಮ್ಮ ಆದಾಯ ನಾವು ಎಷ್ಟು ದೊಡ್ಡ ಸಮಸ್ಯೆಯನ್ನ ಪರಿಹರಿಸ್ತೀವಿ ಅನ್ನೋದ್ರ ಮೇಲೆ ನಿಂತಿದೆ.
ಜಗತ್ತಿನ ಅತಿದೊಡ್ಡ ಸಮಸ್ಯೆಯನ್ನ ಪರಿಹರಿಸಿದ್ರೆ ಜಗತ್ತಿನ ಅತ್ಯಂತ ಶ್ರೀಮಂತರಾಗಬಹುದು. ಈ ವಿಡಿಯೋ ಎಡಿಟರ್ ಉದಾಹರಣೆಯನ್ನೇ ತಗೊಳ್ಳಿ. ಒಂದು ಸಾಧಾರಣ ಕಂಪನಿಯಲ್ಲಿ ಅವರ ಸಂಬಳ ಅಷ್ಟಕ್ಕಷ್ಟೇ ಇರ್ಬೋದು. ಆದ್ರೆ ಅದೇ ವ್ಯಕ್ತಿ ಒಬ್ಬ ಯೂಟ್ಯೂಬರ್ಗೋ ಅಥವಾ ಮೀಡಿಯಾ ಹೌಸ್ಗೋ ಕೆಲ್ಸ ಮಾಡಿದ್ರೆ ಅವರೇ ಅಲ್ಲಿ ಹೀರೋ. ಯಾಕಂದ್ರೆ ಅಲ್ಲಿ ಅವರ ಕೌಶಲ್ಯ ನೇರವಾಗಿ ಮೌಲ್ಯವನ್ನ ಸೃಷ್ಟಿಸುತ್ತೆ. ಹಾಗಾಗಿ ಸ್ಕಿಲ್ಸ್ ಗಳಿಸೋದ್ಕಿಂತ ಆ ಸ್ಕಿಲ್ಸನ್ನ ಬಳಸಿ ಮೌಲ್ಯವನ್ನ ಎಲ್ಲಿ ಸೃಷ್ಟಿಸ್ಬೇಕು ಅಂತ ತಿಳ್ಕೊಳ್ಳೋದು ಮುಖ್ಯ. ಆದ್ರೆ ಈ ಮೌಲ್ಯವನ್ನ ಸೃಷ್ಟಿಸೋ ದಾರಿಯಲ್ಲಿ ಒಂದು ಡೇಂಜರಸ್ ಶಾರ್ಟ್ಕಟ್ ನಮ್ಮ ದಾರಿ ಕಾಯ್ತಾ ಇರುತ್ತೆ. ಜುಗಾಡ್ ಈ ಪದ ಕೇಳಿದ ತಕ್ಷಣ ನಮಗೊಂದು ರೀತಿ ಹೆಮ್ಮೆ ಅನ್ಸುತ್ತೆ ಅಲ್ವಾ? ಆದ್ರೆ ಹುಷಾರ್, ನಾವು ಹೆಮ್ಮೆಯಿಂದ ಬಳಸೋ ಇದೇ ಜುಗಾಡ್ ನಮ್ಮ ಯಶಸ್ಸಿಗೆ ಅತಿದೊಡ್ಡ ಅಡ್ಡಿಯಾಗಬಹುದು. ಮಧ್ಯಮ ವರ್ಗದ ಮನಸ್ಥಿತಿಯಲ್ಲಿ ಜುಗಾಡ್ ಅಂದ್ರೆ ಏನು? ಕ್ವಾಲಿಟಿ ಬಗ್ಗೆ ತಲೆ ಕೆಡಿಸ್ಕೊಳ್ದೆ ಹೇಗೋ ಮಾಡಿ ಕೆಲ್ಸ ಮುಗ್ಸಿ ತಕ್ಷಣಕ್ಕೆ ಲಾಭ ಮಾಡ್ಕೊಳ್ಳೋದು. ಇದು ತಾತ್ಕಾಲಿಕವಾಗಿ ಒಂದು ಗೆಲುವು ತಂದುಕೊಡ್ಬಹುದು, ಆದ್ರೆ ಲಾಂಗ್ ಟರ್ಮ್ನಲ್ಲಿ ನಮ್ಮ ವಿಶ್ವಾಸಾರ್ಹತೆಯನ್ನೇ ಹಾಳ್ಮಾಡುತ್ತೆ. ಆದರೆ ಶ್ರೀಮಂತರು ಇದೇ ಜುಗಾಡನ್ನ ಒಂದು ಪವರ್ಫುಲ್ ವೆಪನ್ ಆಗಿ ಬಳಸ್ತಾರೆ. ಅವರಿಗಿದು ಮೋಸ ಮಾಡೋ ಟೆಕ್ನಿಕ್ ಅಲ್ಲ. ಬದ್ಲಾಗಿ ಒಂದು ದೊಡ್ಡ ಐಡಿಯಾವನ್ನ ಪೂರ್ತಿಯಾಗಿ ಕಟ್ಟೋ ಮೊದ್ಲು ಕಡಿಮೆ ಖರ್ಚಲ್ಲಿ ಅದರ ಒಂದು ಸಣ್ಣ ಮಾಡೆಲ್ ಮಾಡಿ ಮಾರುಕಟ್ಟೆಯಲ್ಲಿ ಟೆಸ್ಟ್ ಮಾಡೋ ಒಂದು ಸ್ಮಾರ್ಟ್ ತಂತ್ರ. ಉದಾಹರಣೆಗೆ, ಕೆಟ್ಟ ಜುಗಾಡ್ ಅಂದ್ರೆ ಅಗ್ಗದ, ಕ್ವಾಲಿಟಿ ಇಲ್ಲದ ಟೀ ಶರ್ಟ್ ಮಾರಿ ಜನರಿಗೆ ಮೋಸ ಮಾಡೋದು. ಆದ್ರೆ ಸ್ಮಾರ್ಟ್ ಜುಗಾಡ್ ಅಂದ್ರೆ ಒಳ್ಳೆ ಕ್ವಾಲಿಟಿಯ ಕೆಲವೇ ಟೀ ಶರ್ಟ್ಗಳ ಮೇಲೆ ನಮ್ಮ ಡಿಸೈನ್ ಪ್ರಿಂಟ್ ಮಾಡಿ ಜನರಿಗೆ ಇಷ್ಟ ಆಗುತ್ತಾ ಇಲ್ವಾ ಅಂತ ಪರೀಕ್ಷಿಸೋದು. ಇಲ್ಲಿ ಉದ್ದೇಶ ಕಲಿಯೋದೇ ಹೊರತು ಮೋಸ ಮಾಡೋದಲ್ಲ. ಸರಿ, ಈಗ ಮೌಲ್ಯವನ್ನ ಸೃಷ್ಟಿ ಮಾಡಿದ್ರಿ. ಮುಂದಿನ ಸ್ಟೆಪ್ ಏನು? ಮೌಲ್ಯಯುತ ಜನರ ಜೊತೆ ಕನೆಕ್ಟ್ ಆಗೋದು. ಆದ್ರೆ ಇಲ್ಲೂ ಒಂದು ದೊಡ್ಡ ಬಲೆ ಕಾಯ್ತಿದೆ. ನಾಲ್ಕನೇ ಬಲೆ, ನೆಟ್ವರ್ಕಿಂಗ್. ನಾವು ಸಾಮಾನ್ಯವಾಗಿ ನೆಟ್ವರ್ಕಿಂಗ್ ಅಂತ ಅನ್ಕೊಂಡಿರೋದು ಬರೀ ಬೆಣ್ಣೆ ಹಚ್ಚೋ ಕೆಲ್ಸ ಅಷ್ಟೇ, ಅದರಿಂದ ಏನೂ ಉಪಯೋಗ ಆಗಲ್ಲ. ಈ ವ್ಯತ್ಯಾಸವನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ. ಅವಕಾಶಕ್ಕಾಗಿ ಇನ್ನೊಬ್ಬರ ಹತ್ರ ಹೋಗಿ ಕೇಳೋದು ನೆಟ್ವರ್ಕಿಂಗ್ ಅಲ್ಲ, ಅದನ್ನ ಭಿಕ್ಷೆ ಬೇಡೋದು ಅಂತಾರೆ. ನಿಜವಾದ ನೆಟ್ವರ್ಕಿಂಗಿನ ಮೊದಲನೇ ರೂಲ್, ಏನಾದ್ರೂ ಕೇಳೋ ಮೊದಲು ನಾವು ಏನ್ ಕೊಡ್ಬೋದು ಅಂತ ಯೋಚನೆ ಮಾಡ್ಬೇಕು. ಈ ಇಮೇಲ್ ಉದಾಹರಣೆಗಳನ್ನ ನೋಡಿ. ಮೊದಲನೆಯದು ನನಗೆ ಕೆಲ್ಸ ಕೊಡಿ ಅಂತ ಬೇಡ್ಕೊಳ್ತಿದೆ. ಎರಡನೆಯದು, ನೋಡಿ, ನಾನು ನಿಮ್ಗೋಸ್ಕರ ಈಗಾಗ್ಲೇ ಒಂದು ಕೆಲ್ಸ ಮಾಡಿದೀನಿ ಅಂತ ತೋರಿಸ್ತಿದೆ. ಈಗ ಹೇಳಿ, ಯಾರಿಗೆ ಚಾನ್ಸ್ ಸಿಗತ್ತೆ? ಉತ್ತರ ತುಂಬಾ ಸ್ಪಷ್ಟ. ಹಾಗಾಗಿ ಯಾವಾಗ್ಲೂ ನೆನ್ಪಿಡಿ, ನನಗೆ ಇದರಿಂದ ಏನ್ ಸಿಗುತ್ತೆ ಅಂತ ಯೋಚನೆ ಮಾಡೋ ಬದ್ಲು ನಾನು ಇವರಿಗೇನ್ ಕೊಡ್ಬೋದು ಅಂತ ಯೋಚನೆ ಮಾಡಿ. ಇದು ನಮ್ಮ ಪ್ರೊಫೆಷನಲ್ ಜಗತ್ತನ್ನೇ ಬದಲಾಯಿಸ್ಬಿಡುತ್ತೆ. ಆದ್ರೆ ಸರಿಯಾದ ಸ್ಕಿಲ್ಸ್, ಮೌಲ್ಯ, ನೆಟ್ವರ್ಕ್ ಎಲ್ಲ ಇದ್ರೂ ಕೂಡ ನಮ್ಮನ್ನ ಅಲ್ಲೇ ಕಟ್ಟಿಹಾಕೋ ಒಂದು ಕೆಟ್ಟ ಚಟ ಇದೆ. ಅದುವೇ ಆರಾಮಾಗಿರೋ ಚಟ. ಇವತ್ತಿನ ಜಗತ್ತು ನಮಗೆ ಎಲ್ಲವನ್ನೂ ಸುಲಭ ಮಾಡಿಕೊಟ್ಟಿದೆ. ಆದ್ರೆ ಈ ಸುಲಭದ ಜೀವನವೇ ಒಂದು ಅಪಾಯಕಾರಿ ಬಲೆಯನ್ನ ಸೃಷ್ಟಿಸಿದೆ. ಅದೇ ಬೌದ್ಧಿಕ ಸೋಮಾರಿತನ.
ಇಲ್ಲಿರೋ ಸೂಕ್ಷ್ಮವನ್ನ ಅರ್ಥ ಮಾಡ್ಕೋಬೇಕು. ದೈಹಿಕವಾಗಿ ಆರಾಮಾಗಿರೋದು ತಪ್ಪಲ್ಲ, ಆದ್ರೆ ಬೌದ್ಧಿಕವಾಗಿ ಆರಾಮಾಗಿರೋದು ಅದು ನಿಧಾನವಾಗಿ ನಮ್ಮನ್ನ ಕೊಲ್ಲೋ ವಿಷ ಇದ್ದ ಹಾಗೆ. ಅದು ನಮ್ಮ ಮೆದುಳಿಗೆ ಹಿಡಿಯೋ ತುಕ್ಕು. ಯಶಸ್ವಿ ವ್ಯಕ್ತಿಗಳು ದೈಹಿಕವಾಗಿ ಆರಾಮಾಗಿದ್ರೂ ಮಾನಸಿಕವಾಗಿ ಯಾವಾಗ್ಲೂ ಒಂದು ಯುದ್ಧಭೂಮಿಯಲ್ಲಿರ್ತಾರ. ಹಾಗಾದ್ರೆ ಏನ್ ಮಾಡೋದು? ಸಿಂಪಲ್. ಕೆಲಸ ಮುಗಿದ್ಮೇಲೆ ಸುಮ್ನೆ ರೀಲ್ಸ್ ನೋಡ್ತಾ ಕೂರೋ ಬದ್ಲು ಒಂದು ಪುಸ್ತಕ ಓದಿ, ಇಲ್ಲ ಹೊಸ ಸ್ಕಿಲ್ ಕಲೀರಿ. ಅಂದ್ರೆ ಆರಾಮದಾಯಕವಾದ ನಿಷ್ಕ್ರಿಯ ಮನೋರಂಜನೆಯ ಬದ್ಲು ಸ್ವಲ್ಪ ಕಷ್ಟ ಆದ್ರೂ ಬೆಳವಣಿಗೆ ಕೊಡೋ ಸಕ್ರಿಯ ಕಲಿಕೆಯನ್ನ ಆರಿಸ್ಕೊಡಿ. ಇದೆಲ್ಲವೂ ನಮ್ಮನ್ನ ಕೊನೆಯ ಮತ್ತು ಬಹುಶಃ ಎಲ್ಲಕ್ಕಿಂತ ಡೇಂಜರಸ್ ಬಲೆಗೆ ಕರ್ಕೊಂಡ್ಹೋಗುತ್ತೆ. ಇದು ನಮ್ಮನ್ನ ನಾವ್ ಇರೋ ಜಾಗದಲ್ಲೇ ಇರಿಸೋ ಒಂದು ರಾಷ್ಟ್ರೀಯ ಕ್ರೀಡೆ ಇದ್ದ ಹಾಗೆ. ಆ ಕೊನೆಯ ಮತ್ತು ಅತ್ಯಂತ ಶಕ್ತಿಶಾಲಿ ಮನಸ್ಥಿತಿಯ ಬಲೆ ದೂರು ಹೇಳೋ ಸಂಸ್ಕೃತಿ.
ದೂರು ಹೇಳೋದ್ರ ಹಿಂದಿರೋ ಒಂದು ಸೈಕಲಾಜಿಕಲ್ ಟ್ರಿಕ್ ಗಮನಿಸಿ. ನಾವು ದೂರು ಹೇಳಿದಾಗ ನಾವು ಏನೋ ಒಂದು ಆಕ್ಷನ್ ತಗೊಂಡಿದ್ದೀವಿ ಅನ್ನೋ ಒಂದು ಸುಳ್ಳು ಸಮಾಧಾನ ಸಿಗುತ್ತೆ. ಆದ್ರೆ ನಿಜ ಹೇಳ್ಬೇಕಂದ್ರೆ ನಾವು ನಮ್ಮ ಜವಾಬ್ದಾರಿಯನ್ನ ಇನ್ನೊಬ್ರ ಮೇಲೆ ಹಾಕಿ ನಮ್ಮ ಕೈಗಳನ್ನ ನಾವೇ ಕಟ್ಕೊಂಡ ಹಾಗೆ ಆಗುತ್ತೆ. ನಾವೇ ಬಲಿಪಶುಗಳಾಗ್ಬಿಡ್ತೀವಿ.
ಈ ಕೆಟ್ಟ ಚಟದಿಂದ ಹೊರಗೆ ಬರೋಕೆ ಇಲ್ಲೊಂದು ಸಿಂಪಲ್ ಫಾರ್ಮುಲಾ ಇದೆ. ನೀವು ದೂರು ಹೇಳ್ತಿರೋ ಸಮಸ್ಯೆಯನ್ನ ಬಗೆಹರಿಸೋಕೆ ನಿಮ್ಮ ಕೈಲಿ ಆಗುತ್ತಾ? ಹೌದು ಅಂದ್ರೆ ದೂರು ನಿಲ್ಸಿ ಕೆಲ್ಸ ಶುರು ಮಾಡಿ. ಇಲ್ಲ ಅಂದ್ರೆ ದೂರು ನಿಲ್ಸಿ ನಿಮ್ಮ ಕಂಟ್ರೋಲ್ನಲ್ಲಿರೋ ಬೇರೆ ವಿಷಯಗಳ ಬಗ್ಗೆ ಗಮನ ಕೊಡಿ. ಎರಡೂ ಪರಿಸ್ಥಿತಿಯಲ್ಲಿ ದೂರು ಹೇಳೋಕೆ ಜಾಗಾನೇ ಇಲ್ಲ. ಹಾಗಾದ್ರೆ ಇವತ್ತು ನಾವು 6 ಶಕ್ತಿಶಾಲಿ ಬಲೆಗಳನ್ನ ನೋಡಿದ್ವಿ. Compounding ಅನ್ನ ಬರೀ ಹಣಕ್ಕೆ ಸೀಮಿತಗೊಳಿಸೋದ್ರಿಂದ ಹಿಡಿದು ದೂರ ಹೇಳ್ತಾ ನಮ್ಮ ಶಕ್ತಿಯನ್ನೇ ಕಳ್ಕೊಳ್ಳೋ ತನಕ. ಇದೆಲ್ಲ ನಮ್ಮನ್ನ ಬಡತನದ ಚಕ್ರದಲ್ಲೇ ಬಂಧಿಸಿಡೋ ಕಾಣದ ಸರಪಳಿಗಳು. ಈ ಪಯಣದ ಕೊನೆಯಲ್ಲಿ ಒಂದು ಪ್ರಶ್ನೆ ಎಲ್ಲರನ್ನೂ ಕಾಡ್ಲಿ: ನಮ್ಮ ಆರ್ಥಿಕ ಭವಿಷ್ಯವನ್ನ ಬದಲಾಯಿಸೋಕೆ ಈ 6 ಸರಪಳಿಗಳಲ್ಲಿ ನಾವು ಮೊದಲು ಯಾವುದನ್ನ ಮುರಿಯೋಕೆ ರೆಡಿ ಇದ್ದೀವಿ?